ಇಂದು ಹುಣಸೂರು ತಾಲೂಕಿನ ಹುಣಸೂರು ನಗರದಲ್ಲಿ ವಾಸ ಮಾಡ್ತಾ ಇರುವಂಥ ಮಾರುತಿ ಬಡಾವಣೆಯ ಆದರ್ಶ ಶಾಲೆಯ ಶಿಕ್ಷಕರು ಆತ್ಮೀಯರಾದಂಥ ಶಹರಾಜ್ ಅವರೇ, ಅದೇ ರೀತಿ ಚಿಕ್ಕ ಹುಣಸೂರಿನ ಪ್ರೌಢಶಾಲೆಯ ಶಿಕ್ಷಕಿಯರಾದಂಥ ಜ್ಯೋತಿ ಮೇರಿ ಮೇಡಮ್ ಅವರೇ ಹಾಗೂ ನನ್ನ ಆತ್ಮೀಯರು ಹಿರಿಯರು ನಿವೃತ್ತ ಮುಖ್ಯ ಶಿಕ್ಷಕರಾದಂಥ ವೆಂಕಟರಮಣ ಮಾಸ್ಟ್ರೇ ಹಾಗೂ ಕಲಾವಿದರು ಸಹ ಅವರು, ಜೊತೆಗೆ ಇನ್ನೋರ್ವ ನಿವೃತ್ತ ಮುಖ್ಯ ಶಿಕ್ಷಕರು, ತಾಲೂಕು ಮಡಿವಾಳ ಸಂಘದ ಕಾರ್ಯದರ್ಶಿಗಳು ಆತ್ಮೀಯರಾದಂಥ ನಾಗಪ್ಪ ಮಾಸ್ಟರ್ ಅವರೇ, ಮತ್ತು ನಿವೃತ್ತ ಸೈನಿಕರಾದಂಥ ಸತೀಶ್ ಅವರು ಮೂಕ್ರಳ್ಳಿ, ಮತ್ತು BJPಯ ಮುಖಂಡರು ಆದಂಥ ಯಶೋದಮ್ಮ ಅವರೇ, ಮತ್ತು ತಟ್ಟೆಕೆರೆ ಗ್ರಾಮದ ಮಂಜುಳಾ ಅವರೇ ಹಾಗೂ ಲಕ್ಷ್ಮಣ್ ಅವರೇ, ಮತ್ತು ಇವತ್ತು ನಾವು ಸನ್ಮಾನ ಮಾಡ್ತಾ ಇರೋದು ತಾಲೂಕಿನ ಪರವಾಗಿ ಹಾಗೂ ಸತ್ಯ MS foundation ವತಿಯಿಂದ ಹಾಗೂ ಎಲ್ಲ ಸ್ನೇಹಿತರೆಲ್ಲ ಸೇರಿ ಇವತ್ತು ತಾಲೂಕಿನ 2023-24ನೇ ಸಾಲಿನಲ್ಲಿ ತಾಲೂಕಿಗೆ ಅತಿ ಹೆಚ್ಚು ಅಂಕಗಳು ಪಡೆಯುವ ಮೂಲಕ 625ಕ್ಕೆ 613 ಅಂಕಗಳು ಪಡೆಯುವ ಮೂಲಕ ತಾಲೂಕಿಗೆ ಕೀರ್ತಿ ತಂದಿರುವ ಸ್ನೇಹ ಎಸ್ ರವರಿಗೆ ನಮ್ಮ ಫೌಂಡೇಶನ್ ಹಾಗೂ ತಾಲೂಕಿನ ನಾಗರಿಕರ ಪರವಾಗಿ ಇವತ್ತು ಒಂದು ಕಿರು ಸನ್ಮಾನ ಮಾಡುವ ಮೂಲಕ ಈಕೆ ತನ್ನ ವಿದ್ಯಾಭ್ಯಾಸದಲ್ಲಿ ಉತ್ತುಂಗಕ್ಕೆ ಏರಬೇಕು, IAS ಅಧಿಕಾರಿ ಆಗಬೇಕು, ಜೊತೆಗೆ ವೈದ್ಯ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾಳೆ. ಅವಳ ಏನು ಆಸೆ ಈಡೇರಲಿ ಅಂತ ಹೇಳುವ ಮೂಲಕ ಇವತ್ತು ಈಕೆ ಒಂದು ಸ್ಫೂರ್ತಿ ನಮ್ಮ ಬೇರೆ ಮಕ್ಕಳಿಗೆ ಬರಬೇಕು. ಯಾಕೆಂದರೆ ಇವತ್ತು ಸರ್ಕಾರಿ ಶಾಲೆ, ಅದು ಆದರ್ಶ ಶಾಲೆಯಲ್ಲಿ ಇವತ್ತೆಲ್ಲರೂ ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇರೋಂಥ ಈ ಒಂದು ಸಂದರ್ಭದಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಮೂಲಕ ತನ್ನ ತಂದೆಯೇ ಅಲ್ಲಿ ಇಂಗ್ಲೀಷ್ ಶಿಕ್ಷಕರು ಆದರೂ ತನ್ನ ತಾಯಿ ಶಿಕ್ಷಕಿ. ಅಂದರೆ ನೋಡಿ, ಶಿಕ್ಷಣ ಯಾವ ರೀತಿಯ ತನ್ನ ಮಕ್ಕಳನ್ನ ಅಂದರೆ ತಂದೆ ತಾಯಿ ಪ್ರಮುಖ ಪಾತ್ರ ವಹಿಸಿದ ಅನ್ನೋದಕ್ಕೆ ಇದೊಂದು ಮುಖ್ಯ ಕಾರಣ ಆಗ್ತದೆ. ಇವತ್ತು ಇಬ್ಬರು ತಂದೆ ತಾಯಿಯಂದಿರು ಸ್ನೇಹ ಅವ್ರಿಗೆ ತುಂಬ ಆದರ್ಶಪ್ರಾಯರಾಗಿದ್ದಾರೆ. ಅವರಿಬ್ಬರು ಶಿಕ್ಷಕರಾಗಿದ್ದರಿಂದ ತಮ್ಮ ಮಗಳು ಇವತ್ತು ತಾಲೂಕಿಗೆ ಪ್ರಥಮ ಸ್ಥಾನ ಬಂದಿದ್ದಾಳೆ. ಹಾಗಾಗಿ ನಾವು ಸ್ನೇಹ ಅವ್ರಿಗೆ ಇದೇ ರೀತಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಇನ್ನೂ ಹೆಚ್ಚು ಅಂಕಗಳು ಪಡೆಯುವ ಮೂಲಕ ಇಡೀ ರಾಜ್ಯ ಅಲ್ಲ ಭಾರತ ದೇಶಕ್ಕೂ ಉತ್ತಮ ಹೆಸರು ತರಲಿ ಅಂತ ಹೇಳುವ ಮೂಲಕ ಈ ಒಂದು ಸಂದರ್ಭದಲ್ಲಿ ಸನ್ಮಾನಿಸಿ ಅವರ ಕುಟುಂಬದವರು ಶಿಕ್ಷಕಿ ಮತ್ತು ನಮ್ಮ ಜ್ಯೋತಿ ಮೇರಿ ಮೇಡಮ್ ಮತ್ತು ಶಹರಾಜ್ ಅವ್ರಿಗೂ ಸಹ ತುಂಬ ಹೃದಯದ ನಮ್ಮ ತಾಲೂಕಿನ ಪರವಾಗಿ ಆ ಫೌಂಡೇಶನ್ ವತಿಯಿಂದ ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ. ಯಾಕೆಂದರೆ ಎಲ್ಲ ತಂದೆ ತಾಯಿಯಂದಿರು ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಗಮನ ಕೊಡೋದು ಇತ್ತೀಚಿನ ಕಾಲದಲ್ಲಿ ಕಡಿಮೆ, ತುಂಬ ಅವರವರ ಕೆಲಸ ಬ್ಯುಸಿ ಇರೋದ್ರಿಂದ ಇವತ್ತು ಅವರು ನನ್ನ ಮಗಳನ್ನ ಏನಾರು ಮಾಡಿ ನಾವು ಒಳ್ಳೆ ವಿದ್ಯಾವಂತೆ ಮಾಡಬೇಕು, ವೈದ್ಯ ಮಾಡಬೇಕು, ಇಲ್ಲ IAS ಅಧಿಕಾರಿಗಳು ಮಾಡಬೇಕು ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಶಿಕ್ಷಣವನ್ನು ಕೊಡಿಸ್ತಾ ಇರೋದು, ಮತ್ತು ಜೊತೆಯಲ್ಲಿ ಮನೆಯಲ್ಲಿ ಆಕೆಯ ಒಂದು ಆರೈಕೆ ಮತ್ತು ವಿದ್ಯಾಭ್ಯಾಸದ ಜೊತೆಗೆ ಸಪೋರ್ಟ್ ಮಾಡ್ತಾ ಇರೋದು ನಿಜವಾಗ್ಲೂ ಹೆಮ್ಮೆ ಅಂತ ಹೇಳುವ ಮೂಲಕ ಈ ಒಂದು ಕಾರ್ಯಕ್ರಮ ಎಲ್ಲರೂ ಭಾಗವಹಿಸೋದಕ್ಕೆ ಧನ್ಯವಾದಗಳು ತಿಳಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.